Hi friends, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಈ ಒಂದು ಮನಿ ಪ್ಲ್ಯಾಂಟಿಂದನೇ ಸ್ಟಾರ್ಟ್ ಮಾಡಿದೆ. ಸೊ ಫ್ರೆಂಡ್ಸ್, ಮಾರ್ನಿಂಗಿಂದನೇ vlog ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಅದರಲ್ಲಿ ಈ ಒಂದು ಮನಿ ಪ್ಲ್ಯಾಂಟಿಂದಲೇ ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನನಗೇನೋ ಒಂಥರ ತುಂಬ ಖುಷಿ ಈ ಮನಿ ಪ್ಲ್ಯಾಂಟ್ನ ನೋಡಿದ್ರೆ ಕಿಚನಿಗೆ ಬಂದಿದ ತಕ್ಷಣವೇ. ಹಾಗಾಗಿ ನಾನು ಆ ಮನಿ ಪ್ಲ್ಯಾಂಟಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಏನು ಅಂತ ಅಂದರೆ, ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಸೊ ಈ ಒಂದು ಮನಿ ಪ್ಲ್ಯಾಂಟ್ನ ಸ್ಮಾಲಾಗಿ ಚಿಕ್ಕದಾಗಿ ಚಿಗುರೊಡೆಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಈಗ ನೋಡಿದ್ರೆ ಆಗಲೇ ಒಂದು ಎಲೆನೂ ಸಹ ಬಂದಿದೆ. ಸೊ ಹಾಗಾಗಿ ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡಿಕೊಂಡೆ. ಇನ್ನು ಅಲ್ಲಿಂದ ಈ ಕಡೆ ಬಂದರೆ, ಸೊ ನನ್ನ ಹಸ್ಬೆಂಡು ಬರ್ತಾ ಹಾಗೆ ಸ್ವೀಟ್ ಕಾರ್ನ ತಂದಿದ್ದರು ಸಂಜೆ. ಸೊ ಅದನ್ನೆಲ್ಲ ಸುಳಿದಿಡ್ತಾ ಇದ್ದಾರೆ. ನನ್ನ ಮಗಳಿಗೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು ಸ್ವೀಟ್ ಕಾರ್ನು. ಸೊ ಹಾಗಾಗಿ ಎಲ್ಲ ಸುಳಿದಿಡ್ತಾ ಇದ್ದಾರೆ ಬೇಯಿಸ್ಕೊಡು ಅಂತ ಹೇಳ್ಬಿಟ್ಟು. ಎರಡು ಮಾತ್ರ ಫೋರ್ ಪೀಸ್ ಏನೋ ತಂದಿದ್ರು, ಅದರಲ್ಲಿ ಟೂ ಪೀಸ್ನ ಸುಳಿದಿಡ್ತಾ ಇದ್ದಾರೆ. ಸೊ ನಾನು ಸಾಯಂಕಾಲ ಬೇಯಿಸ್ಕೊಡ್ತೀನಿ ಮಗಳೇ, ಇವಾಗ ಸ್ಕೂಲ್ಗೆ ಹೋಗ್ಬಿಟ್ಟು ಬಾ ಅಂತ ಹೇಳಿದೆ. ಸೊ ಆಯಿತು ಅಂದ್ಬಿಟ್ಟು ನಿಮಗೆಲ್ಲರಿಗೂ ಹಾಯ್ ಹೇಳ್ತಾ ಇದ್ದಾಳೆ ನನ್ನ ಮಗಳು, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ, ಸೊ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದಾಳೆ. ಸೊ ನಾನು ಹಾಗೆ ಈ ಕಡೆ ಸಿಲಿಂಡ್ರ್ ಖಾಲಿ ಆಗಿಬಿಟ್ಟಿತ್ತು ಒಂದು ದಿನ ಮುಂಚೆನೇ. ಸೊ ತುಂಬಾ ಸಿಲಿಂಡ್ರು ಸಡನ್ನಾಗಿ ಬುಕ್ಕು ಮಾಡಿರಲಿಲ್ಲ, ಏನೂ ಮಾಡಿರಲಿಲ್ಲ. ಸೊ ಸಿಲಿಂಡ್ರ್ ಖಾಲಿ ಆಗೋಯಿತು. ಸೊ ಸ ಸಿಲಿಂಡ್ರ್ ಖಾಲಿ ಆದಾಗ ನಾನೊಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆಯಿತು ನಾನು ಈ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ. ಸೊ ಸಿಲಿಂಡ್ರ್ ಖಾಲಿ ಆಗಿದ್ದಾಗ ಆ ಒಂದರಲ್ಲೇ ನಾನು ಮೇಂಟೈನ್ ಮಾಡೋದು. ಸೊ ಅಡುಗೆ ಎಲ್ಲ ಯಾವ ರೀತಿ ಮಾಡಿದೆ, ಅದರಲ್ಲಿ ಆ ಒಂದು ಪ್ರಾಡಕ್ಟ್ ಯಾವ ರೀತಿ ಯೂಸ್ ಆಗ್ತಿದೆ ನನಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಷ್ಟ ಆದರೆ ನೀವು ಸಹ ಪರ್ಚೇಸ್ ಮಾಡ್ಬೋದು. ನನಗೆ ತುಂಬಾ ಇಷ್ಟ ಆಯಿತು. ಸೊ ಏನಂದರೆ ಒಂದು ಬೇಜಾರು ಅಷ್ಟೆ, ನನಗೆ ಗೊತ್ತಿಲ್ಲದೆ ಸಡನ್ನಾಗಿ ಥಿಂಕ್ ಮಾಡಲಿಲ್ಲ ಅಷ್ಟಾಗಿ ಅದ್ರ ಬಗ್ಗೆ. ಸೊ ಸಡನ್ನಾಗಿ ಪರ್ಚೇಸ್ ಮಾಡಿದೆ. ಬಟ್ ಏನಂದರೆ ನನಗೆ ಅದರಲ್ಲಿ ಒಂದು ಅರ್ಧಕ್ಕೆ ಹೆಲ್ಪ್ ಅನಿಸುತ್ತೆ, ಒಂದು ಅರ್ಧ ಅಯ್ಯೋ ಸರೋಗಲಿಲ್ಲ ಅಂತ ಅನಿಸುತ್ತೆ. ಸೊ ಏನು ಎತ್ತ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಹಾಗೆ ನಾನು ಇಲ್ಲಿ tarkari samber ಮಾಡಿಬಿಡೋಣ. ಸೊ ಸಿಲಿಂಡ್ರ್ ಬೇರೆ ಇಲ್ಲ ನನಗೆ, ಫೋರ್ ಬರ್ನಲ್ದು ಸ್ಟೌವಲ್ಲಿ ಮಾಡಿ ರೂಢಿ ಇರೋದ್ರಿಂದ ಈ ಒಂದು ಇಂಡಕ್ಷನ್ ಏನಿದೆ ನೋಡಿ, ಅಲ್ಲಿ ಇಂಡಕ್ಷನ್ನೇ ನಾನು ಹೇಳಿದ್ದು. ಸೊ ಇಂಡಕ್ಷನ್ ತೊಗೊಂಡಿದ್ದೀನಿ. ಸೊ ಅದರಲ್ಲೇ ನನಗೆಲ್ಲ ಅಡುಗೆನೂ ಮಾಡೋದು. ಸಿಲಿಂಡ್ರು ಖಾಲಿ ಆದರೆ ಸಡನ್ನಾಗಿ ಸೊ ಇದರಲ್ಲೊಂದರಲ್ಲಿ ಮಾಡೋಕ್ಕೆ ಮಾಡ್ತೀನಿ. ಸೊ ಹಾಗಾಗಿ ಈ ಒಂದು ಸಡನ್ನಾಗಿ ಖಾಲಿ ಆದಾಗ ನಾನು ಬೆಳಗ್ಗೆನೇ ಟಿಫನ್ನ ಎಲ್ಲ ಟಿಫನ್ ಮಾಡಿ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಕೊಂಡು ಮತ್ತು ರಾತ್ರಿಗೊಂದು ಈ ರೀತಿ ಮಾಡೋಕ್ಕಾಗಲ್ಲ. ಒಂದರಲ್ಲೇ ನಂಗೆ ಫೋರ್ ಬರ್ನಲ್ ಇರಬೇಕಲ್ವ, ಇರ್ ಇದ್ದು ರೂಢಿಯಾಗಿ ಎಲ್ಲ ಅದರಲ್ಲಂದರೆ ಪಟ ಪಟ ಅಂತ ಮಾಡಿಬಿಡ್ಬೋದು. ಸೊ ಈ ಒಂದೇ ಒಂದರಲ್ಲಿ ಎಲ್ಲನೂ ಮಾಡಬೇಕಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮಾರ್ನಿಂಗೇ ತರಕಾರಿ ಸಾಂಬಾರನ್ನ ಮಾಡಿಬಿಡೋಣ, ನನ್ನ ಮಗಳಿಗೆ ಸ್ವಲ್ಪ ಶಾವಿಗೆ ಉಪ್ಪಿಟ್ಟನ್ನ ಮಾಡಿಕೊಡೋಣ ಅಂತ ನನ್ನ ಹಸ್ಬೆಂಡ್ಗಾಗಿ ತರಕಾರಿ ಎಲ್ಲ ಕೊಡ್ತಾಯಿದ್ದೆ, ಸೊ ಹಚ್ಕೊಡಿ ಅಂತ. ಸೊ ಅಲ್ಲಿಂದ ಬಂದರೆ ಈ ಕಡೆ ಹಾಲೆಲ್ಲ ಮಳ್ಸೋಕ್ಕಿಟ್ಟಿದ್ದೆ. ಸೊ ನೀರೆಲ್ಲ ಕಾಯಿಸಿಟ್ಟಿದ್ದೀನಿ ಕುಡಿಯೋಕ್ಕೆ. ಹಾಗೆ ಹಾಲನ್ನ ಮಳ್ಸೋಕ್ಕಿಟ್ಟು ತರಕಾರಿನ ಇದು ಮಾಡೋಕ್ಕೆ ಇಟ್ಟಿದ್ದು. ಹಾಗೆ ಹಾಲೆಲ್ಲ ಕುಡಿದ್ಮೇಲೆ ನಂತರ ರೈಸ್ಗಿಟ್ಟಿದ್ದೀನಿ. ಸೊ ಸ್ವಲ್ಪ ರೈಸ್ಗಿಟ್ಟಿದ್ದೀನಿ. ಹಾಗೆ ನಿಮ್ಮ ಜೊತೆ ಒಂದು ಸಾಂಬಾರು ಅಂದರೆ ತರಕಾರಿ ಸಾಂಬಾರನ್ನ ಸಿಂಪಲ್ಲಾಗಿ ನಾನು ಯಾವ ರೀತಿ ಮಾಡ್ಕೊತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ತರಕಾರಿ ಸಾಂಬಾರನ್ನ ಸಿಂಪಲ್ಲಾಗಿ ಸಖತ್ತಾಗಿ ಬಂದಿತ್ತು. ಸೊ ಹಸೆಕಾಳು ಹಾಕಿ ಮಾಡಿದ್ದೆ, ಅಲಸಂದೆ ಕಾಳು. ಸೊ ಯಾವ ರೀತಿ ಮಾಡ್ತೀನಿ ನಾನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫಸ್ಟು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಒಂದು ನಾಲ್ಕು ಟೊಮ್ಯಾಟೊ, ಹಾಗೆ ಒಂದು ಒಂದು ಸ್ಪೂನು ಅಥವಾ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಂದೆರಡು ಸ್ಪೂನು ಸಾಂಬಾರು ಪುಡಿ ಅಂತ ಹೇಳ್ತೀವಲ್ಲ, ಹುಳಿ ಸಾಂಬಾರು ಪುಡಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳೋದು. ಸೊ ಇಲ್ಲಿ ನಾನು ಮಿಕ್ಸಿ ಜಾರ್ ಬೇರೆ ಕೆಟ್ಟೋಗ್ಬಿಟ್ಟಿದೆ. ಸೊ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಹೋಳ್ಗೆಗೆ ಹೂರ್ಣ ರುಬ್ಬಕ್ಕೆ ಹೋಗಿ ಜಾಮಾಗಿ ಕೆಟ್ಟೋಯ್ತು. ಚಿಕ್ಕ ಜಾರು ತುಂಬ ದೊಡ್ಡದಿದೆ, ಹಾಗೆ ಒಂದು ಸ್ಮಾಲ್ದು ಚಿಕ್ಕದಿತ್ತು. ಸೊ ಅದರಲ್ಲಿ ಚಿಕ್ಕದು ಕೆಟ್ಟೋಗ್ಬಿಟ್ಟಿದೆ, ಮೀಡಿಯಮ್ ಸೈಜ್ ಇರೋದು ಇಲ್ಲೇ ಇಲ್ಲ. ಸೊ ಹಾಗೆ ಮಿಕ್ಸಿ ಜಾರ್ ತರಬೇಕು, ಮತ್ತು ಒಂದಷ್ಟು ಐಟಮ್ನ ತೊಗೊಂಬರ್ಬೇಕು. ಸೊ ಕುಕ್ಕರು ನಾನು ಯಾವಾಗಲೂ ತೋರಿಸ್ತಾ ಇದ್ದೆ ಅನಿಸುತ್ತೆ ನಿಮಗೆ. ಮೂರು ಲೀಟ್ರದ್ದು ಪ್ಯಾನ್ ಥರ ಇದ್ದಿದ್ದು ಕುಕ್ಕರು ಸಹ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಅದನ್ನು ಹೋಗಿ ಚೆಕ್ ಮಾಡಿಸ್ಕೊಂಬರ್ಬೇಕು. ಅದನ್ನು ತೊಗೊಂಡೋಗಿದ್ರು, ಬಟ್ ನನ್ನ ಹಸ್ಬೆಂಡ್ಗೆ ಅವ್ರೇನು ಹೇಳಿ, ನಾವು ಎಲ್ಲೋಗಿದ್ವೋ ಶೋರೂಮ್ ತರೋಕ್ಕೆ ಅದನ್ನು ಕುಕ್ಕರ್ನ. ಸೊ ಅವ್ರೇನಂದಿದ್ದಾರೆ, ಪ್ರೆಸ್ಟೀಜ್ ಕುಕ್ ಇದಿರುತ್ತಲ್ಲ, ಪ್ರೆಸ್ಟೀಜ್ ಅವ್ರದ್ದೇ ಅಲ್ಲಿಗೆ ತೊಗೊಂಡೋಗ್ಬೇಕು ಅಂತ ಹೇಳಿದ್ರು. ಸೊ ಅಲ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಬರ್ಬೇಕು ಅದನ್ನು. ಸೊ ಅದೊಂದು ಮಿಕ್ಸಿ ಜಾರು ಮತ್ತೊಂದಷ್ಟು ಐಟಮ್ನ ತೊಗೊಂಬರ್ಬೇಕು, ಹೋಗಬೇಕು ಇಷ್ಟರಲ್ಲೇ. ಸೊ ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ಸೊ ನಾನು ಹೇಳಿದ್ನಲ್ಲ, ಕಾಯಿ ಟೊಮೆಟೊ ಮತ್ತು ಹುಳಿ ಸಾಂಬಾರನ್ನ ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಸೊ ಹಾಗೆ ಇಲ್ಲಿ ಆ ರೈಸನ್ನು ಆಯಿತು, ನಂತರ ಹುಳಿ ಸಾಂಬಾರು ಮಾಡೋಣ ಅಂತ ಕುಕ್ಕರ್ನ ಇಡ್ತಾಯಿದ್ದೀನಿ. ಸೊ ಇದ್ರ ಮೇಲೆ ಏನು ಅಂದರೆ ಸ್ಟೀಲು ಈ ಥರದ್ದನ್ನೇ, ಸ್ಟೀಲು ಐರನ್ನು ಈ ಥರದ್ದವೇ ಪಾತ್ರೆನ ಬಳಸಬೇಕು ಫ್ರೆಂಡ್ಸ್. ನಾನ್ ಸ್ಟಿಕ್ದು ಬಳಸೋಕ್ಕೆ ಆಗಲ್ಲ. ಸೊ ನಾನ್ ಸ್ಟಿಕ್ ಯೂಸ್ ಮಾಡೋಕ್ಕಾಗಲ್ಲ ಅದ್ರ ಮೇಲೆ, ಇಂಡಕ್ಷನ್ ಮೇಲೆ. ಸೊ ಸ್ಟೀಲ್ ಏನಿರುತ್ತೋ ಅದನ್ನು ಆ ಥರ ಪಾತ್ರೆಗಳೇ ಯೂಸ್ ಮಾಡಬೇಕು. ಸೊ ನನಗೆ ತಗೊಂಡ್ಮೇಲೆ ಗೊತ್ತಾಯಿತು. ಸೊ ನಾನಕ್ಕಿಂತ ಮುಂಚೆ ನನಗೆ ಅಷ್ಟಾಗಿ ಐಡಿಯಾ ಇರಲಿಲ್ಲ ಇದ್ರ ಬಗ್ಗೆ. ತೊಗೊಂಬಿಟ್ಟೆ, ಆಮೇಲೆ ಗೊತ್ತಾಯಿತು. ಸರಿ ಬಿಡಿ, ಇನ್ನೇನು ಮಾಡೋದು. ಸ್ಟೀಲೇ ಆಲ್ಮೋಸ್ಟು ನಮ್ಮ ಮನೆಗಿರೋದು, ನಾನ್ ಸ್ಟಿಕ್ ಏನು ಅಷ್ಟಾಗಿಲ್ಲ. ಸೊ ಯೂಸ್ ಆಗುತ್ತೆ ಅಂದ್ಕೊಂಡು ಇಟ್ಕೊಂಡೆ. ಆಮೇಲೆ ಇವಾಗ ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತೆ. ಏಕೆ ಅಂದರೆ ಕರೆಂಟ್ ಇದ್ದಾಗ ಒಂದು ಮಾಡ್ಕೊಬೇಕು, ಕರೆಂಟ್ ಇಲ್ಲ ಅಂದರೆ ಅಡುಗೆ ಆಗಲ್ಲ. ಸೊ ಕರೆಂಟ್ ಇದ್ದಾಗ ಒಂದು ಮಾಡಬೇಕು. ಹಾಗೆ ಈ ಥರ ಸ್ಟೈನ್ಲೆಸ್ ಸ್ಟೀಲ್ಗಳ ಹಾಕಬೇಕು. ಈ ಥರ ಒಂದಷ್ಟು ಇದಕ್ಕೆ ಮೇಂಟೈನ್ ಮಾಡಬೇಕು. ಸೊ ಅದರಿಂದ ಒಂದು ಪ್ರಾಬ್ಲಮ್ಮು. ಸೊ ಫ್ರೆಂಡ್ಸ್, ಹಾಗಾಗಿ ಇದು ಬೆಟರ್ ಅನಿಸುತ್ತೆ ನನಗೇನೋ ಒಂದು ಅರ್ಧಕ್ಕರ್ಧ ಒಂದು ಅರ್ಧಕ್ಕರ್ಧ ಬೆಟರ್ ಅಲ್ಲ ಅನಿಸುತ್ತೆ. ಸೊ ಈ ಥರ. ಬಟ್ ನಾನು ತೊಗೊಂಡಿರೋದು ಕಂಪ್ನಿ ಬಂದು ಹೈಬೆಲ್ ಅವ್ರದ್ದು. ಸೊ ಚೆನ್ನಾಗಿದೆ, ಆರಾಮಾಗಿ ಎಲ್ಲ ಚೆನ್ನಾಗಿ ಮಾಡ್ಕೊಂಡು. ಬಟ್ ಏನಂದರೆ ಸ್ವಲ್ಪ ಯೂಸ್ ಮಾಡೋದ್ರ ಮೇಲೆ ಇರೋದು, ಅದು ಹೇಳಿಲ್ವಾ, ಸ್ವಲ್ಪ ಕಷ್ಟ. ಸ್ಟೈನ್ಲೆಸ್ ಸ್ಟೀಲೇ ಆಗಬೇಕು ಯೂಸ್ ಮಾಡೋಕ್ಕೆ, ಹಾಗೆ ಒಂದಷ್ಟು ಐರನ್ನವೇ ಆಗಬೇಕು. ಈ ನಾನ್ ಸ್ಟಿಕ್ಕೆಲ್ಲ ಯೂಸ್ ಮಾಡೋಕ್ಕೆ ಆಗಲ್ಲ. ಸೊ ಫ್ರೆಂಡ್ಸ್, ಅಲ್ಲಿಂದ ಬಂದರೆ ಇನ್ನಷ್ಟು ಅಲ್ಲಿಂದ ಬಂದರೆ ಸಾಂಬಾರನ್ನ ನಾನು ಯಾವ ರೀತಿ ಮಾಡಿದೆ ಅಂದರೆ, ಸೊ ಈ ಒಂದು ಕುಕ್ಕರು ನಾನು ಯೂಸ್ ಆಗಲ್ಲ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಅಡೆ ಸ್ಟೀಲ್ದು ಕೊಟ್ಟಿದ್ದಾರೆ ಇಂಡಕ್ಷನ್ಗೆ ಇಡೋಕ್ಕೆ ಅಂತಲೇ, ಅಷ್ಟಕ್ಕೆ ಮಾತ್ರ ಏನೋ ಸ್ಟೀಲ್ ಅಂತ ಅನ್ನೋದು ಒಂದು ಅಷ್ಟಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಸೊ ಆಯಿತು, ಹಾಗಾಗಿ ಒಂದು ಖುಷಿ ಆಯಿತು. ಈ ಕುಕ್ಕರ್ ಆಗಲ್ಲ ಅಂದ್ಕೊಂಡಿದ್ದೆ ನಾನ್ ಸ್ಟಿಕ್ ಅವ್ರದ್ದು, ನಾನ್ ಸ್ಟಿಕ್ ಇದು, ಬಟ್ ಆಗಲ್ಲ ಅಂದ್ಕೊಂಡೆ, ಬಟ್ ಆಯಿತು. ಸೊ ಫ್ರೆಂಡ್ಸ್, ಆಮೇಲೆ ಸೊ ಬೆಸ್ಟು ನಿಮ್ಮ ಇಷ್ಟ. ನನಗೆ ಮತ್ತು ಏನಂದರೆ ಆಮೇಲೆ ಅನ್ನಿಸ್ತು, ಸೊ ಐದು ಲೀಟ್ರದ್ದು ಸಿಲಿಂಡ್ರೆಲ್ಲ ಬರುತ್ತಂತೆ, ಒಂದೇ ಒಂದು ಸಿಂಗಲ್ ಸ್ಟವ್ ಆ ಥರನೂ ತೊಗೊಬೋದು ಅಂದ್ಕೊಂಡೆ. ಬಟ್ ಆಮೇಲೆ ಅದೇ ಹೇಳಿಲ್ವ, ತೊಗೊಂಬಿಟ್ಟೆ ಸಡನ್ನಾಗಿ. ಆಮೇಲೆ ಈ ಥರ ಅಂತ ಒಂದಷ್ಟು ಪ್ಲ್ಯಾನ್ ಗೊತ್ತಾಯಿತು. It's okay, ಇರಲಿ ಪರವಾಗಿಲ್ಲ, ಮೇಂಟೈನ್ ಮಾಡ್ಬೋದು. ಅಷ್ಟಾಗಿ ಸಿಲಿಂಡ್ರು ಖಾಲಿ ಮಾಡ್ಕೊಳೋಷ್ಟೇನು ಇಟ್ಕೊಳಲ್ಲ, ಬಟ್ ಓಕೆ it's okay ಮಾಡ್ಕೊಬೋದು ಅಂದ್ಕೊಂಡು ಸೊ ಇಟ್ಕೊಂಡೆ. ಸೊ ಯೂಸ್ ಆಗ್ತಿದೆ, ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಸಲ ಯೂಸ್ ಮಾಡಿದ್ದೀನಿ, ಚೆನ್ನಾಗಿದೆ ಅನ್ನಿಸ್ತು, ವರ್ತ್ ಅಂತಲೂ ಅನ್ನಿಸ್ತು ಆ ಒಂದು ಪ್ರೈಸ್ಗೆ. ಸೊ ಚೆನ್ನಾಗಿದೆ, I bell ಅವ್ರದ್ದು ತೊಗೊಂಡಿರೋದು ನಾನು. ಸೊ ಫ್ರೆಂಡ್ಸ್, ಅಲ್ಲಿಂದ ಬಂದರೆ ನನ್ನ ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯಿತು. ಸೊ ಕುಕ್ಕರ್ನ ಇಟ್ಟು ಸ್ವಲ್ಪ ಸ್ ಎಣ್ಣೆ ಸಾಸಿವೆ ಸಿಟ್ಟು ಸಾಸಿವೆ ಹಾಕ್ಕೊಂಡು ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಒಗ್ಗರಣೆಗೆ ಸ್ಲೈಸಾಗಿ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಹಚ್ಚಿಟ್ಕೊಂಡಿರೋಂಥ ತರಕಾರಿನ ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ನಂತರ ನಾನಿಲ್ಲಿ ಬೇಳೆ ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ಹುಳಿ ಸಾಂಬಾರು ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಸೊ ಬೇಳೆನ ಹಾಕ್ಕೊಂಡು ನಂತರ ಹಸೆ ಕಾಳಿತ್ತು ಅಲಸಂದೆ ಕಾಳು, ಸೊ ಅದನ್ನು ತೊಳೆದ್ಬಿಟ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ನಂತರ ರುಬ್ಬಿಟ್ಟಿರೋ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಸೊ ನಾನಿಲ್ಲಿ ಒಂದು ವಿಶಿಲ್ನ ಕೂಗ್ಸ್ಕೊತಾ ಇದ್ದೀನಿ. ಸಾಂಬಾರು ರೆಡಿ ಆಗುತ್ತೆ. ನಾನು ಇಷ್ಟೇ ಕ್ವಿಕ್ಕಾಗಿ ಸಾಂಬಾರು, ಹುಳಿ ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಫಸ್ಟೆಲ್ಲ ಟೊಮೊಟೊನ ಬೇಯಿಸಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಇದೆಲ್ಲ ಬೇಯಿಸ್ಬಿಟ್ಟು ಹುಳಿ ಸಾಂಬಾರು ಮಾಡ್ತಿದ್ದೆ. ಇವಾಗ ಏನಿಲ್ಲ, ಈ ಥರನೇ ಕ್ವಿಕ್ಕಾಗಿ ಹಸೆ ಟೊಮೊಟೊನೇ ರುಬ್ಬಿಟ್ಟು ಹುಳಿ ಸಾಂಬಾರನ್ನ ಮಾಡ್ತೀನಿ, ಚೆನ್ನಾಗಿರುತ್ತೆ. ಸೊ ಸಾಂಬಾರು ಎಲ್ಲ ಆಯಿತು. ಈ ಕಡೆ ನನ್ನ ಮಗನೂ ಸಹ ಎದ್ದ, ಅವನಿಗೂ ಹಾಲೆಲ್ಲ ಕುಡಿಸ್ಬಿಟ್ಟು ನಂತರ ಲಹರಿಗೆ ಟಿಫನ್ ಬಾಕ್ಸ್ಗೆ ಲನ್ ಟಿಫನ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಲಂಚ್ಗೆ ಹಾಗೆ ಟಿಫನ್ಗೆ ಎರಡಕ್ಕೂ ಆಗುತ್ತೆ ಅಂದ್ಬಿಟ್ಟು ಅವಳಿಗೆ ಶಾವಿಗೆ ಉಪ್ಪಿಟ್ಟು ಅಂದರೆ ಇಷ್ಟ. ಸೊ ಹಾಗಾಗಿ ಶಾವಿಗೆ ಉಪ್ಪಿಟ್ಟೆ ಮಾಡ್ತಾಯಿದ್ದೀನಿ ಇಲ್ಲಿ. ಹಾಗೆ ಇಲ್ಲಿ ಇಂಡಕ್ಷನ್ ಅಂತ ಅಂದ್ನಲ್ಲ, ಅದರದ್ದು ಪ್ರಾಬ್ಲಮ್ ನೋಡಿ ಹೆಂಗಾಗುತ್ತೆ ಅಂತ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಪ್ರಾಬ್ಲಮ್ ಆಗ್ತಿದೆ ಅಂತ. ಅದೇನೋ ಗೊತ್ತಿಲ್ಲ, ಶಾವಿಗೆ ಉರಿತಾ ಇದೆ, ಬಟ್ ಕುಯ್ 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 ಅಂತ ಬಡ್ಕೊ ಬಡ್ಕೊತಾ ಇತ್ತು. ಸೊ ಅದಕ್ಕೆ ಏನಕ್ಕೆ ಹಂಗೆ ಬಡ್ಕೊಳೋದು ಅಂದರೆ, ಸೊ ಆ ಒಂದು ಅಲ್ಪ ಇದೇನು ಕೊಟ್ಟಿದ್ದಾರೆ ಅದ್ರ ಮೇಲೆ ನೀಟಾಗಿ ಕೂರಲಿಲ್ಲ ಅಂದ್ರೇನೋ ಅಥವಾ ಏನು ಅದಕ್ಕೆ ಅದು ಪಾತ್ರೆ ಸೆಟ್ ಆಗ್ತಿಲ್ಲ ಅಂತನೋ ಏನೋ ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ಇದು ಸೆಟ್ ಆಗುತ್ತೆ ಪಾತ್ರೆ, ನಾನು ಎಷ್ಟೊಂದು ಸಲ ಇಟ್ಟು ನೋಡಿದ್ದೀನಿ. ಬಟ್ ಆವಾಗ ಏನಾಯಿತು ಅಂದರೆ ಸಣ್ಣ ನೋಡಿ ಹಿಂಗೆ ಏನಾನ ಟೈಮ್ ಆಗಿದ್ದಾಗ ಏನಾನ ಒಂದು ಈ ಥರ ಆಗಿದ್ರೆ ಅಂತೂ ನನಗೂ ಕೋಪ ಜಾಸ್ತಿ ಬಂದುಬಿಡುತ್ತೆ. ಸೊ ಬರ್ಕಂತಲೇ ಇತ್ತು, ಅಂದರೆ ಪಾತ್ರೆ ಸೆಟ್ ಆಗ್ತಿಲ್ವೋ ಅಥವಾ ಏನಕ್ಕೆ ಅಂತಲೇ ಗೊತ್ತಾಗಲಿಲ್ಲ ನನಗೆ, ಈ ಥರ ಆಗ್ತಿತ್ತು. ಸೊ ಅದು ಹಂಗೇನೆ ಆ ಒಂದು ಏನು ಕೊಟ್ಟಿದ್ದಾರೆ ಸರ್ಕಲ್ಲು, ಸೊ ಅದರೊಳಗಡೆ ಪಾತ್ರೆ ಕೂರ್ಬೇಕು ಅಷ್ಟರಲ್ಲೇ. ಸೊ ಅಥವಾ ಪಾತ್ರೆ ಸೂಟ್ ಆಗಲಿಲ್ಲ ಅಂದ್ರೂ ಆ ಥರ ಆಗುತ್ತೆ. ಅದಕ್ಕೆ ಅದು ಪಾತ್ರೆ ತೊಗೊತಾ ಇಲ್ಲ ಅಂತನೋ ಏನೋ ಅಂತನೋ ಗೊತ್ತಾಗ್ತಾಯಿಲ್ಲ. ಸೊ ಆ ಥರ ಆಗ್ತಿತ್ತು. ಕಡೆಗೂ ಹೆಂಗೋ ಹುರಿದ್ಬಿಟ್ಟು ತೆಗೆದಿಟ್ಕೊಂಡೆ ಶಾವಿಗೆನ. ಸೊ ಆಮೇಲೆ ನೋಡಿ ಒಂಚೂರೂ ಏನೂ ಅನ್ನಲಿಲ್ಲ, ಅದೇನಕ್ಕೆ ಅವಾಗ ಹಂಗೆ ಆಗ್ತಿತ್ತು ಅಂತಲೇ ಗೊತ್ತಾಗಲಿಲ್ಲ ನನಗೆ. ಸೊ ಫ್ರೆಂಡ್ಸ್, ಈ ಥರ ಒಂದಷ್ಟು ಪ್ರಾಬ್ಲಮ್ ಆಗುತ್ತೆ. ಹಾಗೆ ಸಡನ್ನಾಗಿ ಕರೆಂಟು ಹೋಗ್ಬಿಡುತ್ತೆ ಬೆಳಗ್ಗೆ ಟಿಫನ್ ಮಾಡಬೇಕಾದ್ರೆ, ಯಾವಾಗ ಒಂದಷ್ಟು ತಲೆ ಬಿಸಿ ಆಗುತ್ತೆ. ಸೊ ಈ ಥರ ಆಗುತ್ತೆ. ಹಾಗಾಗಿ ನನಗೆ ಈ ಒಂದು ಇಂಡಕ್ಷನ್ ಯೂಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಈ ಏನಪ್ಪ ಸಿಲಿಂಡ್ರ್ ಖಾಲಿ ಆದಾಗ ಯೂಸ್ ಮಾಡೋದು, ಈ ಥರ ಎಲ್ಲ ಇಟ್ಕೊಳಕ್ಕೆ ಹೋಗ್ಬಾರ್ದು, ಅಥವಾ ಇದ್ರ ಮೇಲೆ ಮಾಡ್ತೀವಿ ಅನ್ನೋದು ಈ ಥರ ಎಲ್ಲ ಕಷ್ಟ. ಸೊ ಹೆಂಗೆ ಅಂದರೆ ಒಂದಷ್ಟು ಬೇಜಾನ್ ಐ ಇದರಲ್ಲೂ ಬೇಜಾನ್ ಥರ ಇದೆ. ಏನು ಅಂದರೆ ಏನು ಸ್ಟೀಲು, ಅಲ್ಯೂಮಿನಿಯಮ್ಮು ಎಲ್ಲ ಥರ ನಾನ್ ಸ್ಟಿಕ್ಕು ಈ ಥರ ಎಲ್ಲನೂ ಯೂಸ್ ಮಾಡಿ ಇದೇ ಥರದ್ರಲ್ಲೇ ಇಂಡಕ್ಷನಲ್ಲೇ. ಸೊ ಈ steel steel aluminium, iron, non stick ಈ ಥರ ಎಲ್ಲನೂ ಯೂಸ್ ಮಾಡ್ಬೋದು. ಈ ಥರನೂ ಇದೆ ಈ ಒಂದು ಇಂಡಕ್ಷನಲ್ಲಿ. ಸೊ ಅದನ್ನು ನೋಡಿ ತೊಗೊಬೇಕು, ಬೆಸ್ಟ್ ಅನಿಸುತ್ತೆ. ಎಲ್ಲ ಪಾತ್ರೆನೂ ಯೂಸ್ ಮಾಡ್ಬೋದು. ಅದನ್ನು ಬಿಟ್ಟು ಇದರಲ್ಲಿ ಒಂದು ಸ್ಟೀಲೇ ಯೂಸ್ ಮಾಡಬೇಕು, ಐರನ್ನೇ ಯೂಸ್ ಮಾಡಬೇಕು, ಕಂಚಿಂದೇ ಯೂಸ್ ಮಾಡಬೇಕು, ಈ ಥರ ಅಂದರೆ ಸ್ವಲ್ಪ ಕಷ್ಟನೇ. ಸೊ ತಾಮ್ರದ್ದು ಹಾಗೆ ತಾಮ್ರದ್ದು ಎಲ್ಲ ಯೂಸ್ ಮಾಡ್ಬೋದು ಇದ್ರ ಮೇಲೆ. ತಾಮ್ರ, ಐರನ್ನು, ನಾನ್ ಸ್ಟಿಕ್ ನಾನ್ ಸ್ಟಿಕ್ ಇಲ್ಲ. ಸೊ ಸ್ಟೀಲು ಈ ಥರದ್ದು ಯೂಸ್ ಮಾಡಬೇಕು. ಸೊ ನಾನ್ ಸ್ಟಿಕ್ ಯೂಸ್ ಆಗಲ್ಲ ಈ ಥರ. ಏನಂದರೆ ಕರೆಂಟ್ ಇರಲೇಬೇಕು, ಕರೆಂಟ್ ಹೋದರೆ ಮಾಡೋಕ್ಕಾಗಲ್ಲ. ಸೊ ಈ ಥರ ಇತ್ತು. ಸೊ ಫ್ರೆಂಡ್ಸ್ ನೋಡಿ, ನಾನು ಅವಾಗೇ ಶಾವಿಗೆ ಹುರ್ಬೇಕಾದ್ರೆ ಹೆಂಗಾಯಿತು ಅಂತ ಈ ಥರ ಒಂದೊಂದ್ಸಲ ಆಗ್ತಾಯಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನನ್ನ ಫಜೀತಿ ನೋಡ್ಬೇಕು ಅವತ್ತಿನ ದಿವಸ. ಸಾ ಅದಕ್ಕೆ ಮಾರ್ನಿಂಗೇ ಸಾಂಬಾರು ಮಾಡಿಬಿಟ್ಟೆ. ಸೊ ಮಧ್ಯಾಹ್ನಕ್ಕೂ ಆಗುತ್ತೆ, ಸಂಜೆಗೂ ಇದ್ರೆ ಬೇಕಾದ್ರೆ ಮುದ್ದೆ ಮಾಡಿಕೊಂಡು ಏನಾನ ಬೇರೆ ಮಾಡ್ಕೊಂಬೋದು ಸೈಡಾಗಿ ಅಂದ್ಕೊಂಡು. ಸೊ ಮಾರ್ನಿಂಗೇ ತರಕಾರಿ ಸಾಂಬಾರನ್ನ ಮಾಡಿಟ್ಬಿಟ್ಟೆ. ಸೊ ಇನ್ನು ನನ್ನ ಮಗ್ಳಿಗೆ ಸ್ವಲ್ಪ ಟಿಫನ್ ಮಾಡಿಕೊಟ್ಟೆ. ಅವಳಿಗೆ ಮಾರ್ನಿಂಗ್ ಟಿಫನ್ನು ಮತ್ತು ಮಧ್ಯಾಹ್ನಕ್ಕೆ ಲಂಚ್ ಆಗುತ್ತೆ. ಇನ್ನು ಸಂಜೆ ಬಂದು ಅನ್ನ ಸಾಂಬಾರು ಏನಾನ ತಿನ್ಕೊತಾಳೆ ಅಂದ್ಬಿಟ್ಟು ಸೊ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಸಾಂಬಾರು ಅನ್ನ ಎಲ್ಲ ರೆಡಿ ಆಯಿತು. ಇನ್ನು ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟನ್ನ ಸಿಂಪಲಾಗಿ ಮಾಡಿಕೊಟ್ಬಿಡ್ತೀನಿ. ಇದರಲ್ಲೂ ಒಂದೆರಡು ಥರ ಮಾಡ್ತೀನಿ. ಸೊ ಪಲಾವ್ ಮಾಡ್ತೀನಿ, ಶಾವಿಗೆ ಪಲಾವ್, ಅದು ಇನ್ನೂ ಚೆನ್ನಾಗಿರುತ್ತೆ. ಸೊ ನನ್ನ ಮಗಳು ತಿನ್ನೋದ್ರಿಂದ ಈ ಥರ ಮಾಡಿಕೊಟ್ರೆ ಅವಳು ತುಂಬಾ ಇಷ್ಟಪಡ್ತಾಳೆ. ಸೊ ಹೆಂಗೆ ಮಾಡಿದ್ರೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಕಡಲೆಬೇಳೆ, ಕಡಲೆ ಬೀಜ ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ನಂತರ ಈರುಳ್ಳಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಇಲ್ಲಿ ಟೊಮೊಟೊನ ಆ್ಯಡ್ ಮಾಡ್ತಾಯಿಲ್ಲ. ಸೊ ನಾನು ನಿಂಬೆಹಣ್ಣು ರಸನೇ ಸೊ ಹಾಕ್ತೀನಿ. ಹಾಗಾಗಿ ಹಾಗೆ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಕರಿಬೇವು, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡಿ ನಂತರ ತರಕಾರಿನ ಆ್ಯಡ್ ಮಾಡಿದ್ದೀನಿ. ಸೊ ಹುರುಳಿಕಾಯಿ, ಕ್ಯಾರೆಟು ಮತ್ತು ಆಲೂಗೆಡ್ಡೆ, ಬಟಾಣಿನೂ ಸಹ ಹಾಕ್ಬೋದು, ಚೆನ್ನಾಗಿರುತ್ತೆ. ಸೊ ಬಟಾಣಿ ಇರಲಿಲ್ಲ, ನಾನಿಲ್ಲಿ ಹುಲ್ ಹುರುಳಿಕಾಯಿ ಮತ್ತು ಕ್ಯಾರೆಟು ಮತ್ತು ಆಲೂಗೆಡ್ಡೆನ ಸಣ್ಣಗೆ ಹಚ್ಬಿಟ್ಟು ಹಾಕಿದ್ದೀನಿ. ಸೊ ಅದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಅದು ಬೇಯಬೇಕಲ್ವ ತರಕಾರಿ, ಸೊ ಎಣ್ಣೆಲ್ಲೇ ಬೇಯಿಸ್ತೀನಿ. ನಂತರ ನಾನಿಲ್ಲಿ ಇದು ನೀರನ್ನ ಹಾಕ್ಬಿಟ್ಟು ಸೊ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಅದು ಕುದಿಬೇಕು, ನೀರೆಲ್ಲ ಕುದಿಬೇಕು. ಸೊ ಬಾ ತರಕಾರಿ ಎಲ್ಲ ಏನು ಹಾಕಿದ್ವಿ ಅದು ಫುಲ್ಲು ಬಾಯ್ಲ್ ಆಗಬೇಕು. ಸೊ ಈ ಥರ ಬೇಯಿಸ್ಕೊತೀನಿ. ನಂತರ ಇಲ್ಲಿ ಒಂದು ತರಕಾರಿ ಎಲ್ಲ ಬೆಂದಿದೆಯಾ ಅಂತ ನೋಡಿಕೊಂಡು ನಂತರ ನಾನಿಲ್ಲಿ ಶಾವಿಗೆನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ನೋಡಿ, ತರಕಾರಿ ಎಲ್ಲ ಬೆಂದಿದೆಯಾ ಅಂತ ನೋಡ್ತಾಯಿದ್ದೀನಿ. ಸೊ ತರಕಾರಿ ಎಲ್ಲ ಬೆಂದಮೇಲೆ ಶಾವಿಗೆನ ಹಾಕ್ಕೊತಾ ಇದ್ದೀನಿ. ಸೊ ನಾನು ಫ ಶಾವಿಗೆ ಉಪ್ಪಿಟ್ಟನ್ನ ನೀರಲ್ಲಿ ಬೇಯಿಸ್ಬಿಟ್ಟು ಶಾವಿಗೆ ಈ ಥರ ಮಾಡಿದ್ರು ಚೆನ್ನಾಗಿ ಉದುರುದ್ರುಗೆ ಬರುತ್ತೆ. ಸೊ ಲೇಟಾಗಿತ್ತಲ್ಲ, ಅದನ್ನು ಬೇರೆ ನೀರು ಕಾಯಿಸ್ಕೊಂಡು ನೀರಲ್ಲಿ ಹಾಕಿ ಶಾವಿಗೆನ ಮತ್ತೆ ಅದು ಇಟ್ಟಿಟ್ಕೊಂಡು ಮತ್ತೆ ಅದನ್ನು ಉಪ್ಪಿಟ್ಟು ಮಾಡ್ಕೊಂಡು ಹೋದ್ರೆ ಸೊ ಲೇಟಾಗುತ್ತೆ ಅಂದ್ಬಿಟ್ಟು ನಾನು ಇವತ್ತು ಇದೇ ಥರ ಮಾಡಿದೆ. ಆ ಥರ ಮಾಡಿದ್ರೆ ಇನ್ನೂ ಉದುರುದ್ರಿಗೆ ಚೆನ್ನಾಗಿ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಿಂಗೆ ಮಾಡಿದ್ರೂ ನೀರನ್ನ ನೋಡ್ಕೊಂಡು ಹಾಕ್ಕೊಬೇಕು. ಸೊ ಇಲ್ಲಾಂದರೆ ಮೆತ್ತಗಾಗ್ಬಿಡೋದು ಈ ಥರ ಆಗುತ್ತೆ. ಸೊ ಶಾವಿಗೆ ಉಪ್ಪಿಟ್ಟು ಉದುರುದ್ರಿಗಿದ್ರೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮೆತ್ತ ಆಗ್ಬಿಟ್ರೆ ಅಷ್ಟು ಒಂದ್ಸಲ ತಿನ್ನಬೇಕು ಒಂದ್ಸಲ ಚೆನ್ನಾಗಿರಲ್ಲ. ಸೊ ಫ್ರೆಂಡ್ಸ್, ಆಮೇಲೆ ಶಾವಿಗೆ ಎಲ್ಲ ಹಾಕ್ಕೊಂಡು ನಂತರ ನಾನು ನೀಟಾಗಿ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಕಾಯಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ನಿಂಬೆಹಣ್ಣು ರಸನ ಬಿಟ್ಬಿಟ್ಟು ಸೊ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಒಂದು ಎರಡು ನಿಮಿಷ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಂತರ ತೆಗ್ದು ನೋಡಿದ್ರೆ ಅದು ಚೆನ್ನಾಗಿ ಆಗಿರುತ್ತೆ. ಸೊ ಶಾವಿಗೆ ಉಪ್ಪಿಟ್ಟು ನಂತರ ಹಾಗೆ ಇಲ್ಲಿ ಏನೇನು ಇರುತ್ತೋ ನನಗೆ ಅದನ್ನು ಒಂಚೂರು ಸಹ ಶೆಲ್ಫ್ ಮೇಲೆ ಹೇಳ್ತಾ ಇರ್ತೀನಿ ನಾನು ವ್ಲಾಗಲ್ಲೆಲ್ಲ. ಸೊ ಹಾಗೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲನೂ ಚೆನ್ನಾಗಾಗಿದೆ. ಮತ್ತು ಒಂದೆರಡು ನಿಮಿಷ ಏನಾನ ಮೆತ್ತಗೆ ಹಾಗೆ ಸ್ವಲ್ಪ ಸ್ವಲ್ಪ ನೀರು ಥರ ಇದ್ದರೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಅದೆಲ್ಲ ಚೆನ್ನಾಗಿ ಹರಡುತ್ತೆ. ಸೊ ಫ್ರೆಂಡ್ಸ್, ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಈ ಕಡೆ ನೋಡಿದ್ರೆ ಉಳ್ ಸಾಂಬಾರು ಮಾಡಿದ್ಮೇಲೆ ತರಕಾರಿ ಸಾಂಬಾರು, ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಸೊ tarkari samber ಮಾತ್ರ ಅದರಲ್ಲೂ ಹಸೆಕಾಳು ಹಾಕಿ ಮಾಡಿರ್ತೀವಲ್ಲ, ಆ ಒಂದು ಟೇಸ್ಟೇ ಬೇರೆ ಬಿಡಿ, ಚೆನ್ನಾಗಿ ಬಂದಿರುತ್ತೆ. ಸೊ ಹಸೆಕಾಳು ಹಾಕಿ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಸೊ ಹುಳಿ ಸಾಂಬಾರು ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಫ್ರೆಂಡ್ಸ್, ಇನ್ನು ಈ ಕಡೆ ನನ್ನ ಮೊಮ್ಮಗೆ ರೇ ಟೈಮ್ ಆಗಿಬಿಟ್ಟಿತ್ತು. ಸೊ ಸ್ಕೂಲ್ಗೆ ಅವಳಿಗೆ ಟಿಫನ್ ಹಾಕ್ಕೊಟ್ಬಿಟ್ಟು ನಂತರ ಲಂಚ್ಗೆಲ್ಲ ಕಟ್ಟೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೂ ಅಷ್ಟೇ ಊಟನ ಟಿಫನ್ನ ಹಾಕ್ಕೊಡ್ತಾಯಿದ್ದೀನಿ. ಇವತ್ತು ಅನ್ನ ಸಾಂಬಾರನ್ನೇ. ಸೊ ಬೆಳಗ್ಗೆನೇ ಅವ್ರಿಗೆ ಅನ್ನ ಸಾಂಬಾರು ಮಾಡಿದ್ರು ಓಕೆ, ಯಾಕಂದರೆ ಲಂಚ್ ತಗೊಂಡೋಗ್ತಾರಲ್ಲ ಅವರಿಗೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರಿದ್ರೆ ಇನ್ನೂ ಓಕೆ. ಬೆಳಗ್ಗೆ ಟಿಫನ್ ಮಾಡಿರೋದೇ ಮಧ್ಯಾಹ್ನಕ್ಕೂ ಟಿಫನ್ ತಗೊಂಡು ಹೋಗ್ಬೇಕಂದ್ರೆ ಒಂಥರ. ಸೊ ಇನ್ನು ಬೇಕಾದ್ರೆ ತರಕಾರಿ ಸಾಂಬಾರು ಅನ್ನ ಇದ್ದರೆ ಇನ್ನೂ ಅವರು ತೊಗೊಂಡೋಗಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ಬೆಳಗ್ಗೆನೇ ಅವರು ಟಿಫನ್ನು ಶಾವಿಗೆ ಉಪ್ಪಿಟ್ಟೇನು ಅಷ್ಟು ಇಷ್ಟಪಡಲ್ಲ. ಸೊ ಅವ್ರಿಗೆ ಅನ್ನ ಸಾಂಬಾರು ಹಾಕ್ಕೊಟ್ಟೆ. ಹಾಗೆ ನನ್ನ ಹಸ್ಬೆಂಡ್ಗೆ ಲಂಚ್ ಕಟ್ತಾಯಿದ್ದೀನಿ ಮತ್ತು ನನ್ನ ಮಗಳಿಗೂ ಸಹ ಲಂಚ್ ಕಟ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಅದನ್ನೆಲ್ಲ ಕಟ್ಬಿಟ್ಟು ಈ ಕಡೆ ನನ್ನ ಮಗಳು ಟಿಫನ್ ಮಾಡ್ತಾಯಿದ್ಲು. ಸೊ ಚಿನ್ಮಯನ ನೋಡಿ ಯಾವ ರೀತಿ ಮಾಡ್ತಾನೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಂತ.
ಇನ್ನೊಂದ್ಸರಿ ಮಾಡೋಣ.
ಹ್ಞೂ ಆಗೋ
ಏನು ಹೇಳಿದೆ?
ಅವ್ನು ಹೇಗೆ ಅಂದರೆ ಅವ್ರ ಅಕ್ಕ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಟಿಫನ್ನ ಮಾಡೋವಾಗ ಸೊ ಇವನು ತಿನ್ನಿಸ್ಬೇಕು ಅಥವಾ ಇವನು ಇವನು ತಿನ್ನಿಸ್ಕೊಬೇಕು, ಅವಳಿಗೂ ತಿನ್ನಿಸ್ಬೇಕು ಈ ರೀತಿ. ಆಮೇಲೆ ಬ್ಯಾಗ್ ಕೊಡೋದು, ಶೂನ ಹಾಕೋಕೆ ಹೋಗೋದು, ಶೂ ಬಂದಾಗ ಸ್ಕೂಲಿಂದ ಬಂದಾಗ ಶೂ ತೆಗಿಯೋಕೆ ಹೋಗೋದು, ಈ ಥರ ಎಲ್ಲ ಮಾಡ್ತಾನೆ. ತುಂಬಾ ಖುಷಿಯಾಗುತ್ತೆ ನೋಡೋಕ್ಕೆ ಅಕ್ಕ ತಮ್ಮನ. ಸೊ ಅಷ್ಟು ಸ್ವೀಟಾಗಿ ಅಷ್ಟು ಕ್ಯೂಟಾಗಿರ್ತಾರೆ. ನನಗೆ ಒಂಥರ ಖುಷಿ ನೋಡೋಕ್ಕೆ ಅವ್ರನ್ನ. ಅದರಲ್ಲೇ ನನ್ನ ಮಗನ ನೋಡೋಕ್ಕೆ ಇನ್ನೂ ಖುಷಿ. ಸೊ ಏನಂದರೆ ಅವನು ನೋಡ್ತಾ ಇರ್ತಾನಲ್ಲ ಅವ್ರ ಅಕ್ಕನ, ಏನೋ ಅವನು ಸ್ಕೂಲ್ಗೆ ಹೋಗೋವಾಗ ಲಂಚ್ ಬ್ಯಾಗ್ ಕೊಡೋದಾಗಲಿ ಕ ಬಡ್ಕೊತಾನೆ ಏನಾನ ತಾ ಅವಳಿನ್ನ ರೆಡಿಯಾಗಿ ನಿಂತಿರ್ತಾಳೆ. ಸೊ ತಗೋ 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 ಅಂತ ಬಡ್ಕೊತಾ ಇರ್ತಾನೆ. ಸೊ ಈ ಥರ ಅದೊಂಥರ ನೋಡೋಕ್ಕೆ ಖುಷಿಯಾಗುತ್ತೆ. ಸೊ ಫ್ರೆಂಡ್ಸ್, ಅಲ್ಲಿಂದ ಬಂದರೆ ಸೊ ನನ್ನ ಮಗಳು ಪಾಪ ಟೈಮ್ ಆಗಿಬಿಟ್ಟಿತ್ತು, ಅವಳು ಇನ್ನೂ ಟಿಫನ್ ಮಾಡ್ತಾಯಿದ್ಲು, ಆಗಲೇ ಆಟೋನೂ ಬಂದುಬಿಡ್ತು ಕರ್ಕೊಂಡು ಹೋಗೋಕ್ಕೆ. ಸೊ ಈ ಥರ ಒಂದೊಂದು ದಿನ ಟೈಮ್ ಆಗೋಗುತ್ತೆ. ಓಕೆ ಫ್ರೆಂಡ್ಸ್, ನಮ್ಮಮ್ಮನ್ನ ಕಳಿಸ್ಕೊಟ್ಬಿಟ್ಟು ನನ್ನ ಹಸ್ಬೆಂಡು ಸಹ ಡ್ಯೂಟಿಗೆ ಹೋದರು. ನಂತರ ಇಲ್ಲಿ ನಾನು ಬಂದು ಸ್ವಲ್ಪ ಬಟ್ಟೆ ಜಾಲ್ಸೋದಿತ್ತು, ಜಾಲ್ಸೆಲ್ಲ ಇಟ್ಬಿಟ್ಟು ನಂತರ ಹೋಗಿ ಟಿಫನೆಲ್ಲ ಮುಗಿಸ್ಕೊಂಡು ಚಿನ್ಮಯ್ಗೂ ಟಿಫನ್ ಮಾಡಿ, ಚಿನ್ಮಯ್ಗೆ ಸ್ನಾನ ಮಾಡಿಸಿ ನಾನು ಫ್ರೆಶ್ ಅಪ್ ಆಗಿ ಸೊ ಆಮೇಲೆ ಜಾಲ್ಸಿರ್ತೀನಲ್ಲ ನೀರೆಲ್ಲ ನೀರೆಲ್ಲ ಫುಲ್ಲು ಸೋರ್ಕೊಂಡ್ಲಿ ಅಂದ್ಬಿಟ್ಟು ಬಿಟ್ಟು ಹೋಗಿರ್ತೀನಿ. ಸೊ ನಾನು ಹಂಗೇನೆ ಜಾಲ್ಸ್ಬಿಟ್ಟು ಹಿಂಡಕ್ಕೆ ಹೋಗೋಲ್ಲ, ಜಾಲ್ಸಿ ಜಾಲ್ಸಿ ಒಂದು ಬಕೆಟ್ ಮೇಲೆ ಹಿಂಗೆ ಹಾಕಿರ್ತೀನಿ, ನೀರೆಲ್ಲ ಸೋರಲಿ ಅಂದ್ಬಿಟ್ಟು. ಹಾಗಾಗಿ ನೀರೆಲ್ಲ ಸೋರ್ಕೊಂಡ್ಲಿ ಅಂದ್ಬಿಟ್ಟು ಹೋಗಿ ಟಿಫನೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ನಂತರ ನಾನು ಹೊರಗಡೆ ಹೋಗ್ಬೇಕಾಯ್ತು. ಸೊ ಅದಕ್ಕಿಂತ ಮುಂಚೆ ಎಲ್ಲನೂ ಒಣಗಾಕ್ಬಿಡೋಣ ಬಟ್ಟೆನ ಅಂದ್ಬಿಟ್ಟು ಸೊ ಟೆರೇಸ್ ಮೇಲೆ ಬಂದು ಒಣಗಾಕ್ಬಿಟ್ಟು ನಂತರ ಹೋಗ್ತಾ ಇರೋದು. ನನ್ನ ಮಗ ಅಂತೂ ಒಂದು ಸೆಕೆಂಡ್ ಸುಮ್ಮನಿರಲ್ಲ, ಮೇಲೆ ಕರ್ಕೊಂಡು ಹೋಗ್ಲೇಬೇಕು ಅವನ್ನ, ಬಿಟ್ಟು ಹೋಗೋಕ್ಕಂತೂ ಆಗಲ್ಲ. ನನ್ನ ಬಟ್ಟೆ ಒಣಗೋಕೆ ಹೋಗಲಿ ಜಾಲ್ಸೋಕೆ ಹೋಗಲಿ ಅವನ್ನ ಕರ್ಕೊಂಡು ಹೋಗಲೇಬೇಕು. ಸೊ ಹೇಗೋ ಅಷ್ಟಾಗಿ ತೀಟೆ ಮಾಡಲ್ಲ ಅಷ್ಟೇ, ನೀರಲ್ಲಿ ಬಂದು ಆಡೋದು ಈ ಥರ ಎಲ್ಲ ಬೈತಿರ್ತೀನಿ. ಸೊ ಆ ಒಂದು ಭಯಕ್ಕೆ ಸ್ವಲ್ಪ ಹಂಗೇನು ಮಾಡಲ್ಲ. ಸೊ ಕ್ಲಿಪ್ ಇರುತ್ತಲ್ಲ ಅದರೆಲ್ಲ ಆಟ ಆಡ್ಕೊಂಡು ಕೂತಿರ್ತಾನೆ. ಓಕೆ ಫ್ರೆಂಡ್ಸ್, ಅಲ್ಲಿಂದ ಬಂದರೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ನಂತರ ನಾನು ಹೊರಗಡೆ ಹೋಗ್ಬೇಕಾಯ್ತು. ಸೊ ಹಾಗಾಗಿ ಹೋಗ್ತಾಯಿದ್ದೀನಿ. ಚಿನ್ಮಯನ ನನ್ನ ಫ್ರೆಂಡ್ ಮನೆಗೆ ಮಲಗಿಸಿದ್ದೀನಿ. ಸೊ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ನನ್ನ ಫ್ರೆಂಡು ಅಂತ, ಅವ್ರ ಮನೆಗೆ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಕೆಲಸ ಇತ್ತು ಆಚೆ, ಹಾಗಾಗಿ ಬಂದೆ. ಹಾಗೆ ಕೆಲಸ ಮುಗಿಸ್ಕೊಂಡು ಹೋಗಬೇಕಾದ್ರೆ ಸ್ವಲ್ಪ ತರಕಾರಿ ನೋಡಿದೆ ಇಲ್ಲೇ ಬಸ್ ಸ್ಟಾಪಲ್ಲಿ, ಚೆನ್ನಾಗಿತ್ತು ಅವರೆಕಾಯಿ ಎಲ್ಲ. ಸೊ ಸೀಸನ್ ಬಂದು ಸೀಸನ್ ಅಲ್ಲ ಅಂದ್ಕೊತೀನಿ, ಅದೇನು ಸೀಸನ್ನು ಸಂಕ್ರಾಂತಿ ಹಬ್ಬದಲ್ಲಿ ಅಂತ ನನಗೆ ಗೊತ್ತು, ಬಟ್ ಈಗ ಬಂದಿದೆ. ಸೊ ಕಮ್ಮಿ ಪ್ರೈಸ್ ಬೇರೆ, ನೂರು ರೂಪಾಯಿಗೆ ತ್ರೀ ಮೂರು ಕೆ ಜಿ ಏನೋ ಅಂದರು. ಸೊ ಹಾಗಾಗಿ ತಗೊಳ್ಳೋಣ ಅಂದ್ಬಿಟ್ಟು ಅವರೆಕಾಯಿ ಮತ್ತು ಕ್ಯಾಪ್ಸಿಕಮ್ಮು ಅಷ್ಟೇ ಚೆನ್ನಾಗಿತ್ತು, ಫ್ರೆಶ್ಶಾಗಿ ತರಕಾರಿ ಎಲ್ಲ ಚೆನ್ನಾಗಿತ್ತು. ಕ್ಯಾಪ್ಸಿಕಮ್ಮು ಹಾಗೆ ಬಜ್ಜಿ ತಿಂದು ತುಂಬ ದಿನಗಳಾಗೋಗಿದೆ, ಬಜ್ಜಿ ಮಾಡ್ಕೊಂಡು ತಿಂದು.
ಸ್ವಾಮಿ ಲೋ ಈಗೆದ್ದ ಮಗ್ನೆ,
ಹಾಗಾಗಿ ಬಜ್ಜಿ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಮತ್ತು ಅವರೆಕಾಯಿ ಈ ಥರ ಒಂದಷ್ಟು ತರಕಾರಿನ ತೊಗೊಂಡೆ. ನನ್ನ ಹಸ್ಬೆಂಡ್ ತೊಗೊಂಬರ್ತಿರ್ತಾರೆ, ನಾನಿದು ಫಸ್ಟ್ ಟೈಮ್ ಅಂದ್ಕೊಳ್ಳಿ. ನಾನೇ ಆಚೆ ಹೋದಾಗ ತರಕಾರಿನ ಕೈಯಲ್ಲಿ ಹಿಡ್ಕೊಂಬರ್ತಾ ಇರೋದು, ಇಲ್ಲಾಂದರೆ ಅವರೇ ತೊಗೊಂಬರೋದು ಎಲ್ಲ ತರಕಾರಿ ಎಲ್ಲ.
ಈಗೆದ್ನ ಇದು? ನನಗಂತೂ ಇದು ಹಿಡ್ಕೊಂಬರೋಷ್ಟೊತ್ತಿಗೆ ಕೈಯೆಲ್ಲ ಇದಾಗೋಯ್ತು ರೀ. ಗುಂಡಮ್ಮ
ಹ್ಞೂ ತೋರ್ಸು ಅಮ್ಮಂಗೆ ತೋರ್ಸು, ಹೆಂಗೆ ಹಾಕೋದು ಇದು?
ಆಟ ಆಡ್ತಿದ್ದಪ್ಪ.
ಹಾಂ, ಅದೇ ಅದೇ ಹಾಕು, ಇಲ್ಲಿಗೆ ಹಾಕು ಹಂಗೆ. ನೆಕ್ಸ್ಟ್ ಇದು.
ಓಕೆ ಫ್ರೆಂಡ್ಸ್, ಮನೆಗೆ ಬಂದೆ. ಸೊ ನನ್ನ ಫ್ರೆಂಡ್ ಮನೆಗೆ, ಅಲ್ಲೇ ಅಲ್ವಾ ಚಿನ್ಮಯ ಇದ್ದಿದ್ದು. ಸೊ ಅವನು ಒಂದು ಐದು ನಿಮಿಷದ ಮುಂಚೆ ಇದ್ದಿದ್ದಂತೆ. ಸೊ ಅವನೇನು ಅಳಲ್ಲ, ಎದ್ರೂ ಆಟ ಆಡ್ಕೊಂಡು ಆರಾಮಾಗಿದ್ನಂತೆ. ಸೊ ಮನೆಗೆ ಬಂದೆ. ಹಾಗೆ ನನ್ನ ಫ್ರೆಂಡ್ ಮನೇಲಿ ಟೆರೆಸ್ ಮೇಲೆ ಒಂದಷ್ಟು ಗಿಡಗಳನ್ನು ಹಾಕಿದರು. ನನಗಂತೂ ಪ್ಲ್ಯಾಂಟ್ ಅಂದರೆ ಸಖತ್ ಇಷ್ಟ. ಸೊ ಅವನ್ನ ಅದನ್ನು ನೋಡಿ ಇರೋಂತೆ ಬನ್ನಿ ಅಂತ ಕರ್ಕೊಂಡು ಬಂದರು. ಸೊ ಟೆರೆಸ್ ಮೇಲೆ ಹಾಕಿದ್ದಾರೆ. ಸೊ ನೋಡ್ತಾ ಇರ್ಬೋದು ಒಂದಷ್ಟು ಎಲ್ಲ ಶೋ ಪ್ಲ್ಯಾಂಟ್ಸು, ನಾವು ಇಂಡೋರಲ್ಲಿ ಏನೇನು ಇಡ್ತೀವೋ ಆ ಪ್ಲ್ಯಾಂಟ್ಸ್ಗಳು. ಸೊ ಇವೆಲ್ಲ ನನಗೆ ಸಖತ್ ಇಷ್ಟಪಟ್ಟು ಪುಟಾಣಿವು. ನಾನು ಒಂದೆರಡು ಇಸ್ಕೊಂಬಂದಿದ್ದೀನಿ, ನೋಡೋಣ. ಹಾಗೆ ಒಂದಷ್ಟು ಲಬ್ಬರ್ ಪ್ಲ್ಯಾಂಟ್ಸು ಮತ್ತು ವೀಳ್ಯದೆಲೆನೂ ಸಹ ಹಾಕಿದರು. ಸೊ ನೋಡಿ ತುಂಬಾ ಖುಷಿ ಆಯಿತು, ಚೆನ್ನಾಗಿ ಬರ್ತಿತ್ತು. ಹಾಗೆ ಪುದೀನ ಮತ್ತು ಒಂದಷ್ಟು ಮಲ್ಲಿಗೆ ಗಿಡ, ಆಮೇಲೆ ಅದೇ ಹಿಂಗೆ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇಟ್ಟಿದ್ದರು. ಲಬ್ಬರ್ ಪ್ಲ್ಯಾಂಟ್ಸು ಮತ್ತು ದಾಸವಾಳ ಗಿಡ, ಮಲ್ಲಿಗೆ ಗಿಡ, ಪುದೀನ, ಅಲೋವೆರಾ ಮತ್ತು ಈ ಥರ ಪ್ಲಮ್ಮು. ಸೊ ಈ ಥರ ಒಂದಷ್ಟು ಇಟ್ಟಿದ್ರು. ಪಮ್ಮು ಅಂತ ಹೇಳ್ತೀವಲ್ಲ, ಸೊ ಆ ಒಂದು ಅರೇಕ ಅಂತೀವಲ್ಲ, ಆ ಒಂದು ಪ್ಲ್ಯಾಂಟು. ಸೊ ಇಂಥವೆಲ್ಲ ಒಂದಷ್ಟು ಇಟ್ಟಿದ್ದರು. ಸೊ ಅದನ್ನೆಲ್ಲ ನೋಡಿಕೊಂಡು ಮನೆಗೆ ಬಂದು ಮತ್ತು ನಾನು ನೈಟು ವಿಡಿಯೋ ಕಂಟಿನ್ಯೂ ಮಾಡಿದೆ. ಸೊ ಅವರೆಕಾಯಿ ಮತ್ತು ಅದೆಲ್ಲ ಏನು ತೊಗೊಂಬಂದಿದ್ದೋ ಕ್ಯಾಪ್ಸಿಕಮ್ಮು, ಸೊ ಎಲ್ಲ ಅವರೆಕಾಯೆಲ್ಲ ಬಿಡಿಸಿ ಇಟ್ಕೊತಾ ಇದ್ದೀನಿ ಇದು ಬಾಕ್ಸ್ ಒಳಗೆ. ನಂತರ ನಾನು ಇಲ್ಲಿ ಏನಂತ ನನ್ನ ಫ್ರೆಂಡ್ ಮನೆಗೆ ಸೊ ಒಂದು ಶೋ ಪ್ಲ್ಯಾಂಟ್ಸ್ನ ಇಸ್ಕೊಂಬಂದೆ ಅಂತ ಹೇಳಿದ್ನ, ಈ ಒಂದು ಪ್ಲ್ಯಾಂಟು. ಸೊ ನನಗೆ ತುಂಬಾ ಇಷ್ಟ ಆಯಿತು. ಇದೇನೆಂದರೆ ನನಗೆ ಗೊತ್ತಿಲ್ಲ, ಅವರೇ ಹೇಳಿದ್ದು. ಸೊ ಮುರಿದು ಇಟ್ಟರೆ ಹಾಗೆ ಬರುತ್ತಂತೆ, ಒಂದೊಂದು ಮೂರು ಹಿಂಗೆಲ್ಲ ಬಂದಿರುತ್ತಲ್ಲ, ಸೊ ಆ ಒಂದನ್ನು ಮುರಿದಿಟ್ಟರೆ ಸೊ ಹಂಗೆ ಬರುತ್ತಂತೆ. ಸೊ ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನೋ ಆ ಒಂದು ಪುಟಾಣಿದು ಪ್ಲ್ಯಾಂಟ್ ನಾನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡೆ. ಸೊ ಅದರಲ್ಲಿ ಒಂದು ಎರಡೇನೋ ಇದೆ, ಅದ್ರಕ್ಕೆ ಹಾಕೋಣ ಅಂದ್ಬಿಟ್ಟು ತಂದಿಟ್ಟಿದ್ದೀನಿ. ನೋಡೋಣ, ಹಾಕಿದ್ದೀನಿ, ಯಾವಾಗನ ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಅದೊಂದು ಈ ಕಡೆ ತರಕಾರಿನೆಲ್ಲ ಎತ್ತಿಟ್ಕೊಂಡು ನಂತರ ಮುದ್ದೆ ಮಾಡೋಕ್ಕಿಟ್ಟಿದ್ದೆ. ಸೊ ಮಾರ್ನಿಂಗ್ tarkari samber ಮಾಡಿದ್ನಲ್ಲ, ಅದಕ್ಕೆ ಮುದ್ದೆ ಮಾಡಿಬಿಡ ಅಂತ ಮುದ್ದೆ ಮಾಡಿ ಸೊ ನೆಂಚ್ಕೊಳಕ್ಕೆ ಅಂದ್ಬಿಟ್ಟು ನಾನಿನ್ನೂ ನಾನ್ ವೆಜ್ ಇನ್ನೂ ತಿಂದಿಲ್ಲ. ಸೊ ನನ್ನ ಹಸ್ಬೆಂಡ್ಗೆ ನೆಂಚ್ಕೊಳಕ್ಕೆ ಅಂದ್ಬಿಟ್ಟು ಸೊ ಆಮ್ಲೆಟ್ನ ಮಾಡಿಕೊಡ್ತಾಯಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ನಾನ್ ವೆಜ್ ಕಮ್ಮಿ ಮಾಡಿದ್ದೀನಿ. ನಾನು ನಾನ್ ವೆಜ್ ತಿಂತಾಯಿಲ್ಲ ಮನೇಲಿ, ಹಾಗಾಗಿ ತರಿಸಿಲ್ಲ. ಸೊ ಹಬ್ಬ ಆದಾಗಿಂದನೂ ನಾನು ನಾನ್ ವೆಜ್ ಇನ್ನೂ ತಿಂದಿಲ್ಲ. ಸೊ ಈ ಒಂದು ಶ್ರಾವಣ ಏನು ಕಂಪ್ಲೀಟ್ ಆಗಿಬಿಡಲಿ, ಆಮೇಲೆ ತಿನ್ನೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ಗೆ ಮಾತ್ರ ಆಮ್ಲೆಟ್ನ ಹಾಕಿ ಕೊಡ್ತಾಯಿದ್ದೀನಿ. ಸೊ ಮುದ್ದೆ ಮತ್ತು tarkari samber ಮತ್ತು ಆಮ್ಲೆಟು. ಸೊ ನಾನು ಈ ಥರ ಸಿಂಪಲಾಗೆ ಮಾಡ್ಕೊಂಬಿಡ್ತೀನಿ. ನನಗೆ ತುಂಬ ಇಷ್ಟ ಇದೇ ಥರ ಸಿಂಪಲಾಗಿ ಮಾಡೋದು. ಈರುಳ್ಳಿ ಟೊಮೆಟೊ ಈ ಥರ ಎಲ್ಲ ಏನು ಹಾಕೋಕ್ಕಿಂತ ಯಾವಾಗಾದರೂ ಒಂದೊಂದು ಟೈಮ್ ಆ ರೀತಿ ಮಾಡಿಕೊಡ್ತೀನಿ ಅಷ್ಟೇ, ನನ್ನ ಹಸ್ಬೆಂಡ್ ಕೇಳಿದಾಗ ಆ ಥರ ಮಾಡು ಅಂದಾಗ. ಇಲ್ಲಾಂದರೆ ನಾನು ಜಾಸ್ತಿ ಮಾಡೋದಂದರೆ ಇದೇ ಥರ ಪ್ಲೈನ್ ಆಮ್ಲೆಟ್ ಮಾಡಿಬಿಡ್ತೀನಿ.
ಹಾಗೆ ಮೊಟ್ಟೆ ಎಲ್ಲ ಒಡೆದಾಕ್ಬಿಟ್ಟು ಸ್ವಲ್ಪ ಪೆಪ್ಪರು ಹಾಗೆ ಸಾಲ್ಟು ಮತ್ತು ಚಿಲ್ಲಿ ಪೌಡ್ರನ್ನ ಹಾಕ್ಬಿಟ್ಟು ಸೊ ಈ ಥರ ಮಾಡಿಕೊಡ್ತೀನಿ. ನನ್ನ ಮಗಳಿಗೂ ಅಷ್ಟೇ ಇದೇ ಥರ ಇಷ್ಟ, ಬಟ್ ಅವಳಿಗೆ ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕೋಂಗಿಲ್ಲ, ಸ್ವಲ್ಪ ಪೆಪ್ಪರು ಉಪ್ಪು ಹಾಕ್ಬಿಟ್ಟು ಮಾಡಿಕೊಟ್ರೆ ಇಷ್ಟಪಡ್ತಾಳೆ. ಸೊ ಫ್ರೆಂಡ್ಸ್, ಸಂಜೆ ನನ್ನ ಹಸ್ಬೆಂಡ್ ಹಾಗೆ ಸಿಲಿಂಡ್ರು ಸಹ ಬಂತು. ಸೊ ಅದನ್ನು ಹಾಕಿದ್ದಕ್ಕೆ ಈಗ ಸಂಜೆಯಿಂದ ಸ್ಟವ್ ಮೇಲೆ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಮುದ್ದೆ ಎಲ್ಲ ಆಯಿತು. ನನ್ನ ಹಸ್ಬೆಂಡ್ಗೆ ಊಟ ಎಲ್ಲ ಕೊಟ್ಟು ನಂತರ ಚಿನ್ಮಯ್ ಇವಾಗ ಸ್ವಲ್ಪ ಸ್ವಿಂಗ್ ಕಾರ್ ಬರುತ್ತಲ್ಲ ನಮ್ಮ ಮನೆಗೆ, ಪಾಂಡದು ಸ್ವಿಂಗ್ ಟ್ರೈಸಿಕಲ್ ಐತೆ, ಬಟ್ ಅದನ್ನು ಅದನ್ನು ಓಡ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಸೊ ಆ ಒಂದು ವೀಡಿಯೋನ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಯಾವ ರೀತಿ ಓಡಿಸ್ತಾನೆ ನೋಡಿ ಅಂತ. ಹಾಗೆ ಇಲ್ಲಿ ತೀಟೆ ನೋಡಿ ಯಾವ ರೀತಿ ಮಾಡ್ತಾನೆ ಅಂತ. ಸೊ ನಮಗೆ ಭಯ, ಅವನಿಗೆ ಒಂಥರ ಏನೋ ಒಂದು ಜೋಶು ಖುಷಿ ಆಟ ಆಡೋದು. ಸೊ ಆ ಒಂದು ಚೇರ್ನ ಹಿಡ್ಕೊಂಡು ಹೆಂಗೆ ಎಳ್ಕೊಂಬರೋದು ಈ ಥರ ಎಲ್ಲ ಮಾಡ್ತಾ ಇರ್ತಾನೆ ತುಂಟತನ. ಸೊ ಆ ಒಂದು ವೀಡಿಯೋನ ಇಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ಅವನು ಸ್ವಿಂಗ್ ಟ್ರೈಸಿಕಲ್ನ ಈಗಾಗಲೇ ಎಷ್ಟು ಚೆನ್ನಾಗಿ ಓಡ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಸೊ ನನಗೆ ನನ್ನ ಮಗ್ಳಿಗೆ ತಂದಿದ್ದದು ಅವಳು ಟೂ ಇಯರ್ಸ್ ಆದಮೇಲೆ ತೊಗೊಂಬಂದಿದ್ದು. ಸೊ ಇವನೀಗ one year five months. So ಈಗೇನೆ try ಮಾಡ್ತಿದ್ದಾನೆ. ನನಗೊಂದು ಖುಷಿ ನೋಡ್ತಾಯಿದ್ರೆ ಎಲ್ಲ ಬೇಗ ಬೇಗ ಕಲಿತ. ಸೊ ಅದೊಂದು ಖುಷಿ ನೋಡೋಕ್ಕೆ. ಸೊ ಫ್ರೆಂಡ್ಸ್, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಗುತ್ತೆ like, share and comment please. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.
ಹೆಂಗೆ ಓಡ್ಸೋದು ಹಂಗ? ಹಾಂ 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 ಹಂಗೆ. ಅಕ್ಕಂಗೆ ಕೊಡಲ್ವ ಹಂಗಾರೆ? ಅಕ್ಕಂಗೆ ಕೊಡಲ್ಲ ಗಾಡಿ ಹಂಗಾರೆ? ನಿಂದೇನಾ? ನಿಂದೇನಪ್ಪ ಅದು? ಅಕ್ಕಂಗೆ ಕೊಡಲ್ವಾ?